ಕಂಡುಹಿಡಿಯೋದು.
ಪ್ಯೂರಿಟಿ ಕಂಡುಹಿಡಿಬೋದು. ಈಗ ಏನಂದರೆ F1 ಈ ಮಾಮೂಲಿ ರಾಂಬುಲೇಟ್ಗಿಂತ ಸ್ವಲ್ಪ ಡೆವಲಪ್ಮೆಂಟ್ ಆಗಿರುತ್ತೆ ನೋಡೋದಕ್ಕೆ.
ಹ್ಞೂ ಹ್ಞೂ
ನೋಡಿ ಈ ಥರ ಇಲ್ಲಿ ಬಂದರೆ ಇಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಮರಿ ಬರುತ್ತೆ ಅಂತ. ನೋಡಿ, ಇದು F1, ಇದು ಈ ಕುರಿ ಐತಲ್ಲ, ಅದ್ರ ಮರಿ ನೋಡಿ F2 ಅದು ಯಾವ ಥರ ಬಂದೈತೆ.
ಹಾಂ ಹಾಂ
ಮರಿ ಚೇಂಜ್ ಆಗುತ್ತೆ, ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗುತ್ತೆ.
ಹ್ಞೂ ಓಕೆ.
ಇದ್ರ ನೋಡಿ, ಇದು F1 ಕುರಿನೇ F1 ಇದು.
ಹಾಂ
ಇದ್ರ ಮರಿ ಬಂದು ಫುಲ್ಲು ಚೇಂಜ್ ಆಗಿದೆ ನೋಡಿ, ವೈಟು ಅಲ್ಲಿ ಮಲಗಿದೆ. ಅದು 3 ದಿವಸ ಆಗಿದೆ, ಒಂದು 7 kg ಇದೆ 3 ದಿವಸಕ್ಕೆ.
ಓಕೆ.
5 kg ಮರಿ ಹುಟ್ಟಿತ್ತದು,
ಕಲರ್ ಫುಲ್ ವೈಟ್ ಬಂದಿದೆಯಲ್ಲ ಸರ್?
ಫುಲ್ ವೈಟ್ ಬಂದಿದೆ ಅದು.
ಓಕೆ.
ಇದು ನೋಡಿ, ಇದು F1, ಇದು ಈ ಕುರಿ F1 ಇದು ಪ್ಯಾಚಸ್ ಬಂದಿರೋದು.
ಹ್ಞೂ ಹ್ಞೂ
ಅದು ಮರಿ F2 ಬರುತ್ತೆ. ಅದು ಆ ಮರಿ ಚೇಂಜ್ ಆಗಿಬಿಡುತ್ತೆ. ಮರಿ ಹುಟ್ಟೋವಾಗಲೇ 4ರಿಂದ 5 kg ಬರುತ್ತಲ್ಲ, ಆ ಡಾರ್ಪರ್ ಯಾವ ಥರ ಜೀನ್ ಬಂದಿದೆ ಏನು ಅಂತ ಮರಿಯಿಂದಲೇ ಗೊತ್ತಾಗ್ಬಿಡ್ತೈತೆ.
ಹಾಂ
ಅಂದರೆ ಕುರಿ ನೋಡಿದ್ರೆ F1, ಅದ್ರ ಮರಿ F2 ಅಂತ ಆ ಥರ ಕಂಡುಹಿಡಿಬೋದು.
ಹಾಂ ಹಾಂ
F1 ಕುರಿ ಯಾವ ಥರ ಐತೆ, ಅದ್ರ ಮರಿ ಯಾವ ಥರ ಐತೆ, ಅದ್ರ ಮರಿ ಯಾವ ಥರ ಬರುತ್ತೆ ಅಂತ ಚೆಕ್ ಮಾಡ್ಬೋದು. ಗೊತ್ತಾಗುತ್ತೆ, ನೋಡ್ತಾ ಇದ್ದರೆ ಗೊತ್ತಾಗ್ಬಿಡುತ್ತೆ. ಇದು ನೋಡಿ, ಅದು ಬನ್ನೂರಲ್ಲಿ ಬಂದಿರೋದು, ಅದೊಂದು ಬ್ಲಾಕ್ ಹೆಡ್ಡು.
ಹಾಂ
ಅದು ಅದರಲ್ಲಿ ಹೈಟ್ ಕಡಿಮೆ ಇದೆ.
ಹೈಟ್ ಕಡಿಮೆ ಇದೆ.
ಅದು ಬನ್ನೂರಿಗೆ ಕ್ರಾಸ್ ಮಾಡಿ ಒಂದು ತಗೊಂಬಂದಿದ್ದು, ಅದು ಬನ್ನೂರಲ್ಲಿ ಅದು ಹೈಟ್ ಕಡಿಮೆ ಇದೆ ಮರಿ.
ಹಾಂ,
ಅದು ಈಗ ಮರಿ ಹಾಕ್ಬೇಕು ಇನ್ನೆಲ್ಲ 2-3 ದಿವಸ.
ಇದು ಕ್ಯಾರಿಂಗಾ ಸರ್? ಇದು ಫಸ್ಟ್ ಟೈಮಾ ಅಥವಾ?
ಇಲ್ಲ, ಸೆಕೆಂಡ್ ಟೈಮ್ ಅದು.
ಓಕೆ. ಇದರಲ್ಲಿ ನೀವು
ಫಸ್ಟ್ ಟೈಮ್ ಮರಿನೇ ಇದು ಸುಮಾರು ಒಂದು 35,000 ಕೊಟ್ಟೆ.
ಹಾಂ
ಸೆಕೆಂಡ್ ಟೈಮ್ ಇದು.
ಎಷ್ಟನೇ ಜನ್ರೇಷನ್ ಸರ್ ಅದು?
ಇದು ಫಸ್ಟ್ ಜನ್ರೇಷನ್ನು, ಸೆಕೆಂಡ್ ಜನ್ರೇಷನ್ನು ಮರಿ ಬರುತ್ತೆ.
ಹಾಂ,
ಮರಿನ ಒಂದು 30,000 ಆ ಥರ ಹೋಗುತ್ತೆ ಅದು.
ಮರಿನೇ 30,000.
3 ತಿಂಗಳು ಮರಿ 30ರಿಂದ 35,000 ಹೋಗುತ್ತೆ.
ಹ್ಞೂ
ಫಸ್ಟ್ ಜನ್ರೇಷನ್ ಮರಿ ಎಲ್ಲ ಒಂದು 15,000ದಿಂದ ಕೊಡ್ತೀನಿ ನಾನು, 10ರಿಂದ 15,000 ಫಸ್ಟ್ ಜನ್ರೇಷನ್.
ಹಾಂ
ನೋಡಿ ಈ ಥರ ಇದು ಫಸ್ಟ್ ಜನ್ರೇಷನ್, ಇದು 10,000 ಅಷ್ಟೇ.
ಓಕೆ.
ಅದು ಹಾಲು ಬಿಡೋಷ್ಟೊತ್ತಿಗೆ 10,000ಕ್ಕೂ ಕೊಟ್ಬಿಡೋದು.
ಹ್ಞೂ
ನಮಗೇನಂದರೆ ಮರಿ ಬಂದು ಅದು 3 ತಿಂಗಳಿಗೆಲ್ಲ ಹಾಲು ಕುಡಿಯುತ್ತೆ ಅಷ್ಟೇ, ಅದರಿಂದ ಏನು ಖರ್ಚು ಬಂದಿರಲ್ಲ.
ಹ್ಞೂ
ಬರೀ ಟಗರು ಹಾಕಿರ್ತೀರ, ಟಗರುಯಿಂದ ಮರಿ ಬಂದಿರುತ್ತೆ ಅಷ್ಟೇ, ಅದರಿಂದ ಖರ್ಚೇನು ಬಂದಿಲ್ಲ. ಅದಕ್ಕೆ ರೈತರಿಗೆ 10,000ಕ್ಕೆಲ್ಲ 10ರಿಂದ 15,000 ಕೊಟ್ಬಿಡ್ತೀರಿ. ಎಲ್ಲ ಪ್ಯಾಚಸ್ ಎಲ್ಲ ನೋಡಿ ಈ ಥರ ಬಂದರೆ 15,000 ಬ್ಲ್ಯಾಕೆಟ್ ಈ ಥರ ನೋಡಿ.
ಹ್ಞೂ ಹ್ಞೂ
ಇದು ರಾಂಬುಲೆಟು, ಅದರ ಮರಿನೇ 15,000 ಪ್ಯಾಚಸ್ ಬಂದೈತೆ.
ಓಕೆ.
ವೈಟ್ ಬಂದರೆ ಒಂದು 10,000 12,000 ಕೊಡ್ತೀರಿ. ಇವಾಗ ಆ ಕುರಿ ದುಡ್ಡು ಇದರಲ್ಲೇ ಬಂದ್ಬಿಡ್ತು ಒಂದೇ ಸಲಿಗೆ.
ಹೌದು ಸರ್.
ಆ ಥರ ಡಾರ್ಪರ್ ಮೇಯ್ಸೋದ್ರಿಂದ.
ಇದನ್ನು ಕ್ರಾಸ್ ಮಾಡ್ಕೊಂಡ್ರೆ ನೆಕ್ಸ್ಟು ಇದರಲ್ಲಿ ಡಬಲ್ ಬರುತ್ತಾ?
ನೆಕ್ಸ್ಟ್ ಡಬಲ್ ಬರುತ್ತೆ. ಇನ್ನು ಈ ಥರ ಬರುತ್ತೆ. ಇವಾಗ ಇದು F1 ಈ ಥರ ಇದೆ ಅಂದರೆ F2 double ಆಗುತ್ತೆ, ಆ ಥರ ಬಾಡಿ ಬರುತ್ತೆ ಇದು.
ಹಾಂ
ಇವಾಗ ಇದನ್ನು ಮೇಯಿಸಿದ್ರೆ ಆ ಥರ ಬರುತ್ತೆ, ಆ ಬಾಡಿ ಬರುತ್ತೆ.
ಹಾಂ ಓಕೆ.
40ರಿಂದ 50-60 kg ಬರುತ್ತೆ.
ಹಾಂ
ರಾಂಬುಲೆಟ್ ಮರಿನಲ್ಲೇ, ರಾಂಬುಲೆಟ್ ಕುರಿನಲ್ಲೇ ತೆಗೆದ್ರೂ 40-50 kg ಬರುತ್ತೆ. ನೆಕ್ಸ್ಟ್ 2 ಜನ್ರೇಷನ್ನು 3 ಜನ್ರೇಷನ್ ಹೋದಂಗೆಲ್ಲ 100, 120, 150ವರೆಗೂ ಕ್ರಾಸ್ ಮಾಡ್ಬೋದು. ಫೋರ್ತ್ ಫಿಫ್ತ್ ಹೋಗೋಷ್ಟೊತ್ತಿಗೆ ಒಂದು 100 ಕ್ರಾಸ್ ಆಗಿಬಿಡ್ಬೋದು ಆರಾಮಾಗಿ. ಆ ಥರ ನೋಡಿ ನೋಡಿ ಇದು F1 ಮರಿ. ಇದು ಇದು ನೋಡಿ, ಇದು ಯಾವ ಥರ ಐತಂದರೆ ಅದು ಸುಮಾರು 20 kg ಬರುತ್ತೆ ಇದು. ಎಲ್ಲ 3 ತಿಂಗಳಷ್ಟೇ ಅದು F1 ಮರಿ ಅದು.
ಹ್ಞೂ ಹ್ಞೂ
ಆ ಥರ ಚೇಂಜ್ ಆಗಿಬಿಡುತ್ತೆ ಜೀನೆಲ್ಲ.
ಹೌದು. ಈಗ ನಾರ್ಮಲ್ ನಾಟಿ ಮರಿಗಳೆಲ್ಲ 15 kg ಮೇಲೆ ಹೋಗೋದೇ ಇಲ್ಲ.
ಹಾಂ, 15 kg ಮೇಲೆ ಹೋಗಲ್ಲ ನೋಡಿ.
3 ತಿಂಗಳು.
ಅದು ನಾಟಿನಲ್ಲಿ ಅದು ಒಂದೇ ಒಂದು ಕುರಿ ಇತ್ತು, ಅದರಿಂದ ಬಂದಿರೋದು. ಆದರೆ ಅದ್ರ ಮಗು ಇದು ಬರುತ್ತೆ ಈಗ. ಇದನ್ನು ಮೇಯಿಸಿದ್ರೆ ಒಂದು 50 kgವರೆಗೂ ಬರುತ್ತೆ.
ಹ್ಞೂ
ಅದರ ತಾಯಿ ಬಂದು ನಾಟಿ ಇದು ಅದ್ರ ತಾಯಿ ನಾಟಿ ಆದರೂ ಅದು 50 kgವರೆಗೂ ಬರುತ್ತೆ ಡಾರ್ಪರ್ ಕ್ರಾಸ್ ಆಗಿರೋದ್ರಿಂದ.
ಹ್ಞೂ ಹ್ಞೂ
ಆ ಥರ ನಾಟಿ ಕುರಿನಲ್ಲಿ ಮಾಡಿದ್ರೂ ಏನು ಸಮಸ್ಯೆ ಇಲ್ಲ, ಡಬಲ್ ಬರುತ್ತೆ. ಒಂದು 20-25 kg ಕುರಿ ಇತ್ತು ಅಂದರೆ ಅದರಿಂದ ಡಾರ್ಪರ್ ಕ್ರಾಸ್ ಮಾಡಿದ್ರೆ ಒಂದು 50 kgವರೆಗೂ ಮರಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ
50 kgವರೆಗೂ ಮರಿ ಬರುತ್ತೆ.
ಹೌದು.
ಆದರೆ ಈ ರಾಂಬುಲೆಟಿಂದ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಬರುತ್ತೆ ತೂಕ, ಮರಿನೇ ಜಾಸ್ತಿ ಬರುತ್ತೆ ಆ ಥರ.
ಮೇವಿನ ಪದ್ಧತಿ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದಾರೆ?
ಸರ್, ಮೇವು ನಾವು 3 ಥರ ಮೇವುಗಳಿದೆ. ಬೇಲಿ ಮೆಂತ ಅಗಸೆ ಇದೆ, ಅದು ಒಂದು ಟೈಮ್ ಕೊಡ್ತೀರಿ.
ಹ್ಞೂ
ಸೈಲೇಜ್ ಒಂದು ಟೈಮ್ ಕೊಡ್ತೀರಿ. ನೇಪಿಯರ್ ಒಂದು ಸಲ ಕೊಡ್ತೀರಿ.
ಹ್ಞೂ
ಇನ್ನು ಮೆಕ್ಕೆಜೋಳ ಅದು ಇದು ಇರುತ್ತೆ, ಅದು ಹಿಪ್ಪನೇರಳೆ ಐತೆ. ಹಿಪ್ಪನೇರಳೆ ನಾವು ಹುಳು ಮೇಯಿಸ್ತೀರಿ, ಅದರಿಂದ ಒಂದು ಅರ್ಧ ಮೇವು ಉಳಿಯುತ್ತೆ.
ಹ್ಞೂ
ಆದ್ದರಿಂದ ಅದನ್ನು ಇದಕ್ಕೂ ಅದಕ್ಕೂ ಸ್ವಲ್ಪ ಲಿಂಕು, ಅದನ್ನು ತಂದು ಅದು ಅರ್ಧ ವೇಸ್ಟ್ ಇದಕ್ಕೆ ಹಾಕಿದ್ರೆ ಇನ್ನು ಅರ್ಧ ಹುಳುಗೆ ಹಾಕ್ಕೊಂಡ್ರೆ ಅದರಿಂದ ಒಂದು ಟೈಮ್ ಮೇವು ಇದಾಗುತ್ತೆ. ಒಂದು 2 ದಿವಸ 3 ದಿವಸಕ್ಕೆ ಒಂದ್ಸಲಿ ಒಣಮೇವು ಕೊಡ್ತೀರಿ.
ಹ್ಞೂ
ಡೈಲಿ ಕೊಡೋಗ 2-3 ದಿವ್ಸಕ್ಕೆ ಒಂದ್ಸಲಿ ಒಣಮೇವು ಸ್ವಲ್ಪ ಸ್ಟ್ರೆಂತು ಇದು ಅಂತ ಒಣಮೇವು ಕೊಡ್ತೀರಿ. ಆ ಥರ ಒಂದು 3-4 ಮೇವುಗಳು ಇದೆ ಸರ್.
ಸರಿ, ನಾ ಫೀಡ್ಸ್ ಎಲ್ಲ ಏನೇನು ಕೊಡ್ತೀರಾ?
ಫೀಡ್ಸು ನಾವೇನು ಈ ಚಕ್ಕೆ ಕೊಡ್ತೀರಿ, ಮಾಮೂಲಿ ಚಕ್ಕೆ ಕೊಡ್ತೀನಿ.
ಹ್ಞೂ
ಈ ಮರಿ ಕುರಿಗೆಲ್ಲ ಇದು ಬೂಸ, ಪೀಡು, ಚಕ್ಕೆ ಮೂರು ಮಿಕ್ಸ್ ಮಾಡಿ ಕೊಡ್ತೀನಿ. ಇನ್ನು ಇದಕ್ಕೆಲ್ಲ ಮಾಮೂಲಿ ಚಕ್ಕೆ ಕೊಡ್ತೀನಿ, ಒಂದು 100-150 ಗ್ರಾಮ್ ಡೈಲಿ ಚಕ್ಕೆಗಳು ಮಿಕ್ಸ್ ಮಾಡಿ ಚಕ್ಕೆ ಕೊಟ್ಬಿಡ್ತೀನಿ ಅಷ್ಟೇ
ಸರಿ, ಇನ್ನು ಮರಿಗಳಿಗೆ 3 ತಿಂಗಳಾದ್ಮೇಲೆ ಫೀಡ್ಸ್ ಎಲ್ಲ ಕೊಡ್ಬೋದಾ ಅಥವಾ?
ಸರ್. ಫೀಡ್ಸ್ ಎಲ್ಲ ಕೊಡ್ಬೋದು ಅಲ್ಲ, 3 ತಿಂಗಳೆಲ್ಲ ಒಂದು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಅದೆಲ್ಲ. ಡಾರ್ಪರ್ ಮರಿ ಎಲ್ಲ ಮೇವು ತಿನ್ನೋದಕ್ಕೆ ಒಂದು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಅದು ಮೇವು ತಿನ್ನ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಇದಕ್ಕೆ ಬರೀ ಅಗಸೆ ಸ್ವಲ್ಪ ಜಾಸ್ತಿ ಕೊಡ್ತೀರಿ.
ಹ್ಞೂ
ಅಗಸೆ ಸೊಪ್ಪಿಂದ ಒಂದು ಚೆನ್ನಾಗಿ ಗ್ರೋತ್ ಬರುತ್ತೆ. ಅಗಸೆ ಬೇಲಿ ಮೆಂತ ಜಾಸ್ತಿ ಎನಿ ಟೈಮ್ ಕೊಡ್ತಾ ಇದ್ದೀರಿ. ಒಂದು 2-3 ಟೈಮ್ ಕೊಟ್ಟರೆ, ದಿನಕ್ಕೆ 2 ಟೈಮ್ ಅದನ್ನೇ ಕೊಟ್ಟರೆ ಒಳ್ಳೆ ಗ್ರೋತ್ ಬರುತ್ತೆ ಮರಿಗಳು.
ಹ್ಞೂ ಡಾರ್ಪರ್ ಮರಿಗಳನ್ನ ಯಾರಾದರೂ ಬೇಕು ಅಂದರೆ ನಮ್ಮ ವೀಕ್ಷಕರು ಹೆಂಗೆ ನಿಮ್ಮನ್ನು ಸಂಪರ್ಕ ಮಾಡೋದು?
ಹ್ಞೂ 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 ಸರ್, ಫೋನ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿದ್ರೆ ಲೊಕೇಶನ್ ಕಳಿಸ್ತೀನಿ. ಬಂದು ಯಾವ್ದು ಬೇಕೋ ಅದು ಹೇಳಿದ್ರೆ ಅದನ್ನು ಹಾಲು ಕುಡಿಯೋದ್ರ ಒಳಗಡೆ ಬುಕ್ ಮಾಡ್ಕೊಂಡ್ರೆ ಹಾಲು ಬಿಟ್ಟಿದ ತಕ್ಷಣ ಕೊಡ್ತೀರಿ. ಹಾಲು ಬಿಟ್ಟಿರೋ ಮರಿ ಇದ್ದರೆ ಹಂಗೆ ಡೈರೆಕ್ಟ್ ಕೊಟ್ಬಿಡ್ತೀರಿ. ಜಾಸ್ತಿ ಲಾಂಗ್ ಇರೋರಿಗೆಲ್ಲ ಗಾಡಿನಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ. ಬಳ್ಳಾರಿ, ಈ ಮೊನ್ನೆ ಗದಗು, ಬಾಗಲಕೋಟೆ ಆ ಸೈಡೆಲ್ಲ ಕೊಟ್ಟೆ. ಗಾಡಿ ನಮ್ಮದು ಆನ್ the way ಒಂದು ತಿಂಗಳು 2 ತಿಂಗಳಿಗೆ ಆ ಥರ ರೂಟ್ ಇದ್ದರೆ ಅವ್ರು ಒಂದೊಂದು ಮರಿ ಬೇಕಂದರೆ ಬುಕ್ ಮಾಡಿ ಹೋಗಿದ್ರೆ ಅದನ್ನು ಆ ಟೈಮ್ಗೆ ನಾವು ಕಳಿಸ್ಕೊಡ್ತೀರಿ. 2-3 ಕಡೆ ಡೆಲಿವರಿ ಕೊಡಿಸ್ತೀರಿ, ಆ ಥರ ಡೆಲಿವರಿ ಕೊಡ್ತೀರಿ ಬೇಕಂದರೆ.
ಸರ್, ಈಗ ಹೊಸ್ದಾಗಿ ಯಾರಾದರೂ ಡಾರ್ಪರ್ ಶುರು ಮಾಡ್ಬೇಕಂದ್ರೆ ಇದನ್ನು ಲಾಭದಾಯಕವಾಗಿ ಮಾಡ್ಕೋಬೇಕಂದ್ರೆ ಹೇಗೆ ಮಾಡಬೇಕಾಗುತ್ತೆ ಸರ್?
ಇಲ್ಲ ಸರ್, ಮಾಡ್ಬೋದು. ಡಾರ್ಪರು F1 F2 ಆ ಥರ ಹೆಣ್ಣು ಹಾಕ್ಬೋದು. ಇಲ್ಲ ಅಷ್ಟಿಗೂ ಸ್ಟ್ರೆಂತ್ ಕಡಿಮೆ ಅಂದರೆ ಈ ಡಾರ್ಪರು ಟಗರು ತಗೊಂಡೋಗ್ಬೋದು. F2 F3 generation 4th ಆ ಥರ ತಗೊಂಡೋಗಿ ಅವ್ರ ಕುರಿ ಮೇಲೆ ನಾಟಿ ಮಾಮೂಲಿ ಲೋಕಲ್ ಕುರಿ ಮೇಲೆ ಕ್ರಾಸ್ ಮಾಡ್ಕೊಂಡು ಮರಿ ತೆಗಿಬೋದು. ಮರಿ ತೆಗೆದು ಒಳ್ಳೆ ತೂಕ ಬರುತ್ತೆ. ಬ್ರೀಡಿಂಗ್ ಇಲ್ಲ ಅಂದ್ರೂ ಮಟನ್ ಪರ್ಪಸ್ ಕೊಡ್ಬೋದು, ಏನು ಸಮಸ್ಯೆ ಆಗಲ್ಲ. ಈ ಮಾಮೂಲಿ ಕುರಿ ಒಂದು ಕುರಿ ಮೇಯಿಸಿ ಅದರಿಂದ ಏನು ಬಾಡಿ ಬರಲ್ಲ, 20-25 kg last ಆಗುತ್ತೆ ನಾಟಿ ಎಲ್ಲ. ಈ ಡಾರ್ಪರ್ ಒಂದು ತಗೊಂಡೋಗಿ ಕ್ರಾಸ್ ಮಾಡ್ಕೊಂಡು ಒಳ್ಳೆ ಗ್ರೋತ್ ಬರುತ್ತಲ್ಲ, ಮರಿ ಎಲ್ಲ ಗ್ರೋತ್ ಬಂದರೆ ಆ ಮರಿನ ಮಾರ್ಕೊಂಡು ಆರಾಮಾಗಿ ಒಂದರಿಂದ ಒಂದು ಕುರಿ ಮೇಯಿಸೋ ಬದಲು ಒಂದು ನಾಟಿ ಒಂದು 5 ಮೇಯಿಸೋ ಬದಲು ಇದೊಂದು ಮೇಯಿಸ್ಕೊಂಡ್ರೆ ಅದೇ ತೂಕ ಬರುತ್ತೆ, ಅದೇ ಪುಡ್ಡೆ, ಅದೇ ಆ ಕುರಿ ಎಷ್ಟು ತಿನ್ನುತ್ತೆ ಇದು ಕುರಿ ಅಷ್ಟೇ ತಿನ್ನೋದು, ಹೆಚ್ಚಾಗಿ ತಿನ್ನಲ್ಲ. ಫುಡ್ಡು ಯಾವ ಕುರಿ ಆದರೂ ಒಂದೇ ತಿನ್ನುತ್ತೆ, ಆದರೆ ಸ್ವಲ್ಪ ಡಾರ್ಪರ್ ಚೆನ್ನಾಗಿ ತಿನ್ನುತ್ತೆ ಅಷ್ಟೇ, ಎನಿ ಟೈಮ್ ತಿಂತಾನೇ ಇರುತ್ತೆ ಇದು. ಮಾಮೂಲಿ ಕುರಿ ಸ್ವಲ್ಪ ತಿಂದ್ರೂ ಒಂದು ಸ್ವಲ್ಪ ಸ್ಲೋ ಆಗ್ಬೋದು, ಡಾರ್ಪರ್ ತಿಂತಾನೇ ಇರೋದು, ಒಳ್ಳೆ ಚೆನ್ನಾಗಿ ಇದಿರುತ್ತೆ. ಇನ್ನೊಂದೇನೆಂದರೆ ಈ ಡಾರ್ಪರಲ್ಲಿ ಯಾವುದೇ ಕಾಯಿಲೆಗಳು ಕಡಿಮೆ, ಯಾಕಂದರೆ ಸ್ಟ್ರೆಂತ್ ಇರುತ್ತೆ ಕುರಿ, ಮರಿನೂ ಅಷ್ಟೇ ಸ್ಟ್ರೆಂತ್ ಇರೋದ್ರಿಂದ ಈ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ ಮರಿ ಕುರಿಗೆ. ಅದರಿಂದ ಮರಿ ಒಳ್ಳೆ ಇದು ಬರುತ್ತೆ, ಯಾವುದೇ ಕಾಯಿಲೆಗಳು ಅಟ್ಯಾಚ್ ಆಗಲ್ಲ. ಅಂದರೆ ವ್ಯಾಕ್ಸಿನೇಷನ್ ಮಾಡಿಸ್ಲೇಬೇಕು. ಒಂದು ವರ್ಷಕ್ಕೆ ಒಂದು 4-5 ವ್ಯಾಕ್ಸಿನೇಷನ್ ಇದೆ, ಅದೆಲ್ಲ ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಒಂದು ಕುರಿನೂ ಪ್ರಾಬ್ಲಮ್ ಆಗಲ್ಲ, ಒಂದು ಕುರಿನೂ ಕಳ್ಕೊಳಂಗಿಲ್ಲ, ಚೆನ್ನಾಗಿ ಬರುತ್ತೆ. ಈ ನಾಟಿ ಕುರಿ ಅದರಿಂದ ಅದು ತೂಕನೇ ಕಡಿಮೆ ಇರುತ್ತೆ, ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ. ಅಂದರೆ ಬಯಲು ಮೇಲೆ ಮೇಯಿಸೋದು ಸ್ಟ್ರೆಂತ್ ಇರುತ್ತೆ. ಈ ಶೆಡ್ಡು ಈ ಒಂದೇ ಸ್ಟಾಲ್ ಫೀಡಿಂಗಲ್ಲಿ ಮಾಡೋದ್ರಿಂದ ಈ ಸ್ಟಾಲ್ ಫೀಡಿಂಗಲ್ಲಿ ಏನು ನಾಟಿ ಮೇಯಿಸಿದ್ರೆ ಖರ್ಚು ಜಾಸ್ತಿ ಬರುತ್ತೆ. ಈ ಖರ್ಚಿಂದ ಅದನ್ನು ಉಳಿಸ್ಕೊಳಕ್ಕಾಗಲ್ಲ. ಆದ್ದರಿಂದ ಈ ರಾಂಬುಲೆಟು, ಡಾರ್ಪರು ಈ ಥರ ತಳಿಗಳು ಮಾಡಿದ್ರೆ ಬಾಡಿ ಜಾಸ್ತಿ ಬರುತ್ತೆ. ನೆರಳಲ್ಲೇ ಮೇಯಿಸಿ ನಾವು ಅಂದರೆ ಆಚೆಗೆ ಬಿಡ್ತೀರಿ ಒಂದು ಟೈಮು, ಬೆಳಗ್ಗೆ 10 ಗಂಟೆವರೆಗೂ ಬಿಸಿಲಲ್ಲಿ ಬಿಡ್ತೀರಿ. ಬಿಸಿಲಲ್ಲಿ ಬಿಡೋದ್ರಿಂದ ಒಳ್ಳೆ ಇದಿರುತ್ತೆ, ಬರೀ ಶೆಡ್ಡಲ್ಲೇ ಇದು ಮೈಂಟೆನೆನ್ಸ್ ಮಾಡಿದ್ರೆ ಅದು ಸ್ವಲ್ಪ ವೀಕ್ ಆಗುತ್ತೆ ಕುರಿಗಳೆಲ್ಲ. ಬಿಸಿಲಿಗೆ ಒಂದು ಟೈಮು ದಿನಕ್ಕೆ ಒಂದು ಸಲ ಅನ್ನ ಒಂದು 10 ಗಂಟೆವರೆಗೂ ಬಿಸಿಲಿಗೆ ಬಿಡ್ತೀರಿ, ನೆಕ್ಸ್ಟು ಶೆಡ್ಡಲ್ಲಿ ಬಿಡ್ತೀರಿ. ಆಗ ಅದು ಯಾವುದೇ ಕಾಯಿಲೆಗಳು ಬರೋಲ್ಲ, ಸ್ಟ್ರೆಂತಾಗಿರುತ್ತೆ, ಎಲ್ಲಿ ಹೋಗಿ ವೈರಸ್ ಏನು ಅಟ್ಯಾಕ್ ಆಗಲ್ಲ. ಈ ಬೈಲ್ ಮೇಲೆ ಮೇಯಿಸೋದೆಲ್ಲ ಸ್ವಲ್ಪ ಕಷ್ಟನೇ, ಅದು ವೈರಸ್ ಅದು ಇದು ಅಟ್ಯಾಚ್ ಆದರೆ ಒಂದರಿಂದ ಒಂದು ಜಾಸ್ತಿ ಕುರಿ ಡೆತ್ ರೇಟ್ ಬರುತ್ತೆ.
ಹಾಂ
ನಮ್ಮ ಶೆಡ್ಗಳಲ್ಲಿ ಒಂದು ಚೂರು ಒಂದು ಕುರಿನೂ ಹೆಚ್ಚು ಕಡಿಮೆ ಆಗಲ್ಲ, ಒಳ್ಳೆ ಇದು ಬಂದಿದೆ.
ಸರ್, ಇದು ಏನು ಅಟ್ಟ ಪದ್ಧತಿಯಲ್ಲೇ ಮಾಡಬೇಕಾಗುತ್ತಾ ಅಥವಾ ಕೆಳಗಡೆ?
ಅಲ್ಲ, ಇದು ಮಾಡಿದ್ರೆ ಜಾಗ ಜಾಸ್ತಿ ಇದ್ದು
ಹ್ಞೂ
ಬೈಲು ಈ ಶೆಡ್ ಜಾಸ್ತಿ ಇದ್ದರೆ ನೆಲದ ಮೇಲೆ ಮಾಡ್ಬೋದು.
ಹ್ಞೂ
ಸ್ವಲ್ಪ ಜಾಗ ಕಡಿಮೆ ಇದ್ದರೆ ಸ್ಟೇಜ್ ಮಾಡಿದ್ರೆ ಇದು ಕಸ ತಳ್ಳೋದು ಉಳಿಯುತ್ತೆ.
ಹ್ಞೂ
ಕಸ ಮೇಯ್ನ್ ಕಸ ಡೈಲಿ ತೊಳಿಬೇಕು, ಅದೊಂದು ಉಳಿಯುತ್ತೆ. ಆ ಲೇಬರ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ನಾವೆಲ್ಲ ಇಬ್ಬರು ಮೂವರೇ ಮೇಂಟೈನ್ ಮಾಡ್ತೀರಿ, 200-300 ಕುರಿನ ಮಾಡ್ಕೊತೀರಿ.
ಹ್ಞೂ ಹ್ಞೂ
ಒಂದು ಸ್ಟಾಕ್ ಇರುತ್ತೆ, ಒಂದು ಒಣಮೇವು ಇರುತ್ತೆ, ಬೇಲಿ ಮೆಂತೆ ಇರುತ್ತೆ, ಎಪ್ಪನೇರಳೆ ಇರುತ್ತೆ. ಒಂದು ಇಬ್ಬರು ಮೂವರು ಇದ್ದರೆ, ಒಂದು ಇಬ್ಬರು ಇದ್ದರೆ ಸಾಕು, ಒಂದು 300 ಕುರಿ ಮೇಂಟೈನ್ ಮಾಡ್ಬೋದು. ಎಲ್ಲ ಅಕ್ಕಪಕ್ಕ ತೋಟ ಇದ್ದರೆ ಮೇಂಟೈನ್ ಮಾಡ್ಬೋದು, ಏನು ಕಷ್ಟ ಆಗಲ್ಲ
ಹಾಂ, ಎಷ್ಟು ಸಮಯ ಅಂತ ಕೊಡ್ತೀರಾ ಸರ್ ದಿನಕ್ಕೆ?
ಸರ್. ಇದಕ್ಕೆ ಒಂದು ಬೆಳಗ್ಗೆಯಿಂದ ಬೆಳಗ್ಗೆ ಒಂದು 1 ಅವರು ಮೇವೆಲ್ಲ ಇದು ಮಾಡಿ ಚಾಪ್ ಮಾಡಿ ಮೇವು ಹಾಕ್ತೀರಿ. ಆಮೇಲೆ ಒಂದು 8-9 ಗಂಟೆ ಒಳಗಡೆ ಮೇವು ತಗೊಂಬಂದ್ಬಿಡ್ತೀರಿ ಅಷ್ಟೇ. ನಮ್ಮ ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ಸೈಲೇಜ್ ಇರುತ್ತೆ, ಮಧ್ಯಾಹ್ನಕ್ಕೆ ಒಂದು ಟೈಮು. ನೆಕ್ಸ್ಟು ಒಂದು 3 ಅವರ್ ಅಷ್ಟೇ, ಸಾಯಂಕಾಲ 1 ಅವರು, ಮಧ್ಯಾಹ್ನ ಒಂದು ಹಾಫ್ ಆನ್ ಅವರು, ಬೆಳಗ್ಗೆ ಒಂದು 2 ಅವರು, 3-3.5 ಅವರು ದಿನಕ್ಕೆ ಸಪ್ರೇಟ್ ಇಟ್ಟರೆ ಸಾಕು. ಒಂದು 200-300 ಕುರಿ ಮೇಯಿಸ್ಬೋದು. ಮೇಯಿಸ್ತಾ ಇದ್ದೀರಿ ನಾವು.
ಹೌದು.
ಏನು ಹೆಚ್ಚಿನ ಸಮಯ ಏನಿಲ್ಲ. ನಾವು ಹುಳು ಬೇರೆ ಇರುತ್ತಲ್ಲ, ಅದಕ್ಕೊಂದು ಅದರಿಂದ ಬರೋ ವೇಸ್ಟು ಇದಕ್ಕೊಂದು ಟೈಮ್ 2 ಟೈಮ್ಗೆ ಆಗುತ್ತೆ ಮೇವು. ಅದು ಇದು ಮೇಂಟೈನ್ ಮಾಡಿ ಒಂದು 3 ಅವರ್ ಟೈಮ್ ಕೊಟ್ಟರೆ ಸಾಕು, ಕುರಿ ಒಂದು 300 ಕುರಿ ಮೇಯಿಸ್ಕೊಬೋದು ತಿಂಗಳಲ್ಲಿ.
ಸರ್, ಈಗ ನೀರೆಲ್ಲ ಯಾವಾಗ ಕೊಡ್ತೀರಾ?
ನೀರೆಲ್ಲ ನೋಡಿ ಸರ್, ಈ ಥರ ಬೌಲ್ ಇದೆ, ಈ ಥರ ಎಲ್ಲ ಆಟೋಮೆಟಿಕ್ ಡ್ರಿಂಕರ್ ಅದು.
ಹಾಂ, ಓಕೆ.
ಆ ಥರ ನೀರು ಟ್ಯಾಂಕಲ್ಲಿದ್ದರೆ
ಹಾಂ,
ಎನಿ ಟೈಮ್ ನೀರು ಬರ್ತಾನೆ ಇರುತ್ತೆ. ಮೂತಿ ಇಟ್ಟರೆ ಬರ್ತಾ ಇರುತ್ತೆ. ಆ ಥರ ಮೂತಿ ಇಟ್ಟರೆ ಖಾಲಿ ಆಗ್ತಾಯಿದ್ರೆ ಬರ್ತಾನೆ ಇರುತ್ತೆ ಅದು, ಆ ಥರ.
ಅಂದರೆ ಖಾಲಿ ಆಗ್ತಾಯಿದೆ.
ಅದರಿಂದ ಅದಕ್ಕೆ ನೀರು ಇಡಬೇಕು, ಇವತ್ತು ನೀರಿಲ್ಲ ಅದು ಇದು ಇಲ್ಲ. ಒಂದು 200-500 ಲೀಟ್ರ್ ನೀರು ಸ್ಟಾಕ್ ಇದ್ದರೆ ಒಂದು 2 ದಿವಸ 3 ದಿವಸಕ್ಕೆ ಕ್ಲೀನಾಗಿ ಇದಾಗುತ್ತೆ.
ಹಾಂ
ಅದು ಏನು ಮುಚ್ಚಿರ್ತೀರಲ್ಲ, ಅದರಿಂದ ಏನು ಇದಾಗಲ್ಲ. ಈ ಬೈಲ್ ಮೇಲೆ ಮೇಯೋದೆಲ್ಲ ಅಲ್ಲಿ ಇಲ್ಲಿ ರೊಚ್ಚ ನೀರು ಅದು ಇದು ಕುಡಿದು ಸ್ವಲ್ಪ ಕಾಯಿಲೆಗಳೂ ಬರುತ್ತೆ ಕುರಿಗೆ. ಬೈಲ್ ಮೇಲೆ ಮೇಯ್ಸೋರು ಕುಂಟೆನಲ್ಲಿ, ಕೆರೆನಲ್ಲಿ ಅಲ್ಲಿ ಇಲ್ಲಿ ಕುಡಿದು, ಆ ಕುರಿ ಕುಡಿದು ಈ ಕುರಿ ಕುಡಿದು ಎಲ್ಲ ಕುರಿ ಕುಡಿದಾಗ ಒಂದರಿಂದ ಒಂದಕ್ಕೆ ಸ್ವಲ್ಪ ಇದು ಬರ್ಬೋದು. ಈ ಸ್ಟಾಲ್ ಫೀಡಿಂಗಲ್ಲಿ ಆ ಥರ ಕಾಯಿಲೆಗಳು ಏನು ಬರಲ್ಲ.
ಸರ್, ಇನ್ನೊಂದು ಈ ಮರಿಗಳನ್ನ ಆಚೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮೇಯಿಸೋದು ಏನು ಸಮಸ್ಯೆ ಇಲ್ಲ?
ಅಲ್ಲ, ಮೇಯ್ಸೋಕ್ಕೆ ಇದನ್ನು ಹಗಲೆಲ್ಲ ಮೇಯ್ಸೋಕ್ಕೆ ಕಷ್ಟ, ಯಾಕಂದರೆ ಇದು ಸ್ವಲ್ಪ
ಹ್ಞೂ
ಇದು ಕಡಿಮೆ ಇರುತ್ತೆ, ಇದು ಬಿಸಿಲಿಗೆ ತಡೆಯಲ್ಲ.
ಓ.
ಏನಂದರೆ ಈ ಬೆಳಗ್ಗೆಯಿಂದ ಒಂದು 10-11 ಗಂಟೆವರೆಗೂ ಮೇಯಿಸ್ಬೋದು, ಸಾಯಂಕಾಲ 4ರ ಮೇಲೆ ಮೇಯಿಸ್ಬೇಕು.
ಹಾಂ.
ಫುಲ್ ಓವರ್ ಹೀಟಲ್ಲಿ ಮೇಯ್ಸೋಕ್ಕಾಗಲ್ಲ. ಸ್ಟಾಲ್ ಫೀಡಿಂಗ್ಗೆ ಒಂದು ಏಳು ಮಾಡಿಸ್ದಂಗೆ ಐತೆ ಇದು ಡಾರ್ಪರು.
ಓ.
ಆದರೆ ಬೈಲ್ ಮೇಲೆ ಮೇಯಿಸ್ಬೇಕಂದ್ರೆ ಇದು ಕಷ್ಟ ಆಗುತ್ತೆ, ಅಂದರೆ ವೀಕ್ ಆಗಿಬಿಡುತ್ತೆ, ಓಡಾಡೋದು ಎಲ್ಲ ಜಾಸ್ತಿ. ಬೈಲು ಓಡಾಡ್ತಾ ಇರಬೇಕು, ಆ ಥರ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ.
ಹ್ಞೂ. ಓಕೆ.
ಮಾಮೂಲಿ ನಾಟಿ ಕುರಿ ಆದರೆ ಎಲ್ಲ ಕಡೆ ಓಡಾಡುತ್ತೆ, ಅದು ಏನೂ ಆಗಲ್ಲ. ಅಂದರೆ ಈ ಡಾರ್ಪರೆಲ್ಲ ಬೈಲ್ ಮೇಲೆ ಮೇಯಿಸ್ತೀನಿ, ನಾವು ಮಾಮೂಲಿ ಕುರಿ ಥರ ಮೇಯಿಸ್ತೀರಿ ಅಂದರೆ ಅದು ಅಡ್ಜಸ್ಟ್ ಆಗಲ್ಲ, ಆ ಗ್ರೋತ್ ಬರಲ್ಲ, ಮಾಮೂಲಿ ಗ್ರೋತ್ ಬರಲ್ಲ, ನಾವು ಅಂದ್ಕೊಂಡಂಗೆ ಗ್ರೋತ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಮೇವಿನ ಬಗ್ಗೆ ಹೇಳಿ ಸರ್, ಯಾವ್ಯಾವ ಮೇವು?
ಸರ್ ಮೇವು ಅಂದರೆ ನೋಡಿ ಸರ್, ಇದು ಅಗಸೆ, ಇದು ಅಗಸೆ ಒಳ್ಳೆ ಪ್ರೋಟೀನ್ ಇರುತ್ತೆ ಇದು.
ಹಾಂ ಹಾಂ
ಇದು ಒಂದು ಅರ್ಧ ಎಕರೆ ಇದೆ ನಮ್ಮದು. ಬೇಲಿ ಮೆಂತ್ಯ ಇದು ಎಲ್ಲ ಬೇಲಿ ಮೆಂತ್ಯ ಇದು. ಈ ನಮ್ಮ ತೋಟಕ್ಕೆಲ್ಲ 5 ಎಕರೆಗೂ ಬಾರ್ಡ್ರ್ ಮಾಡಿದ್ದೀರಿ ಇದು ಎಲ್ಲ ಅಗಸೆ ಸಪ್ರೇಟು ಬೇಲಿ ಮೆಂತ್ಯ ನೋಡಿ ಸರ್, ಇದು ನೋಡಿ, ಇದು ಬೇಲಿ ಮೆಂತ್ಯ, ಇದೊಂದು ಎಕರೆ ಇದೆ ಇದು ಬೇಲಿ ಮೆಂತ್ಯ.
ಹ್ಞೂ. ಹಾಂ. ಬೇಲಿ ಮೆಂತ್ಯ ಯಾವ್ದು ಸರ್ ಅದು?
ಈ ಥರ ಸೊಪ್ಪು ಬರುತ್ತಲ್ಲ, ಇದು ಒಳ್ಳೆ ಪ್ರೋಟೀನು ಕುರಿಗೆ.
ಹ್ಞೂ ಹ್ಞೂ ಹ್ಞೂ.
ಒನ್ ಟೈಮ್ ಇದು ಕೊಟ್ಟರೆ ಮರಿ ಕುರಿ ಇದು ಎಲ್ಲ ಒಳ್ಳೆ ಇದಾಗುತ್ತೆ, ಒಳ್ಳೆ ಗ್ರೋತ್ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಎಲ್ಲ ಕುರಿಗೂ ಕೊಟ್ಟರೆ ಒಳ್ಳೆಯದು.
ಹೌದು.
ನಾವು ಒಂದು ಟೈಮು, ದಿನಕ್ಕೆ ಒಂದು ಟೈಮು ಇದನ್ನು ಕೊಡ್ತೀರಿ ಬೇಲಿ ಮೆಂತ್ಯ, ಚೆನ್ನಾಗಿ ತಿನ್ನುತ್ತೆ ಇದು.
ಬೇಲಿ ಮೆಂತ್ಯನಾ?
ಒಳ್ಳೆ ಪ್ರೋಟೀನ್ ಇದ್ದಂಗೆ. 100 kg ಬೇರೆ ಮೇವು ಕೊಡೋದಕ್ಕಿಂತ ಇದೊಂದು 20ರಿಂದ 25 kg ಕೊಟ್ಟರೆ ಸಾಕು, ಅಷ್ಟು ಪ್ರೋಟೀನ್ ಇರುತ್ತೆ ಇದರಲ್ಲಿ.
ಹಾಂ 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 ಹಾಂ.
ಆ ಥರ ಮೇವು ಇದು.
ಓಕೆ.
ಇನ್ನು ನೇಪಿಯರ್ ಅದು.
ಯಾವ ಟೈಮಲ್ಲಿ ಕೊಡ್ತೀರಾ ಇದು?
ಇದು ಒನ್ ಟೈಮ್ ಕೊಡ್ತೀರಿ ಏನು ಸರ್ ನೈಟು.
ನೈಟು.
ಸೈಲೇಜು ಮರಿ ಕುರಿಗೆ ಅಂಥದಕ್ಕೆ ಸ್ವಲ್ಪ ಸೈಲೇಜ್ ಕಡಿಮೆ ಮಾಡಿ ಈ ಮೇವನ್ನು ಕೊಡ್ತೀರಿ ಮರಿ ಕುರಿ ಮಾತ್ರ.
ಹ್ಞೂ.
ಎಲ್ಲ ಕುರಿಗೂ ಒನ್ ಟೈಮು. ಬೇವಿನ ಸೊಪ್ಪು ಒಂದಷ್ಟು ಐತೆ, ಬೇವಿನ ಸೊಪ್ಪು ಇದು ಎಲ್ಲ ಒನ್ ಟೈಮ್ಗೆ ಆಗುತ್ತೆ.
ಹಾಂ.
ಇನ್ನೆರಡು ಟೈಮು ಹಿಪ್ಪನೇರಳೆ ಅರ್ಧ ಒಂದು ಟೈಮ್ಗೆ ಆಗುತ್ತೆ.
ಹ್ಞೂ
ಈ ಸೈಲೇಜ್ ಒಂದು ಟೈಮು.
ಹ್ಞೂ.
ಆಟೋಮೆಟಿಕ್ಕಾಗಿ ಅದು ಇದು ಎಲ್ಲ ಬೇರೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾಯಿದ್ರೆ ಒಳ್ಳೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ ಕುರಿಗಳು.
ಹೌದು.
ಒಂದೇ ಮೇವು ಕೊಡೋದಕ್ಕಿಂತ ಒಂದು 3-4 ವೆರೈಟಿ ಕೊಟ್ರೇ ಅದು. ಯಾಕಂದರೆ ಈ ಬೈಲ್ ಮೇಲೆ ಮೇಯಿಸಲ್ಲ, ಬೈಲ್ ಮೇಲೆ ಮೇಯಿಸಿದ್ರೆ ಎಲ್ಲ ವೆರೈಟಿ ತಿನ್ನುತ್ತೆ ಕುರಿ.
ಹಾಂ.
ಈ ಒಂದೇ ಕಡೆ ಸ್ಟಾಲ್ ಮಾಡಿದಾಗ ಒಂದು 3-4 ವೆರೈಟಿ ಕೊಡಲೇಬೇಕು ಕುರಿಗೆ, ಇಲ್ಲಾಂದರೆ ಗ್ರೋತು ಅಷ್ಟು ಚೆನ್ನಾಗಿ ಬರೋಲ್ಲ.
ಹ್ಞೂ.
ಮೆಂತೆ ನೋಡಿ ಸರ್, ಇದು ಕಾಯಿ
ಅಂದರೆ ಇದು ನೆಲದಲ್ಲೇ ಬೆಳೆಯುತ್ತೆ ಸರ್?
4ರಿಂದ 5 ಅಡಿ ಬೆಳೆಯುತ್ತೆ ನೋಡಿ.
ಹಾಂ.
ಈ ಥರ ಕಾಯಿ ಇದು ಒಳ್ಳೆ, ಇದು ಮೇಕೆ ಆದ ಕುರಿಗೆ ಒಳ್ಳೆ ಪ್ರೋಟೀನ್ ಇರುತ್ತೆ ಈ ಕಾಯಿ. ಹಸಿ ಕಾಯಿ ತಿನ್ನುತ್ತೆ.
ಹ್ಞೂ ಹ್ಞೂ
ಈ ಥರ ಕಾಯಿ ಸಮೇತ ಹಾಕೋದ್ರಿಂದ ಇದು ಬೀಜನೂ ಕಾಸ್ಟ್ಲಿ ಇರುತ್ತೆ, 500ರಿಂದ 600 ರೂಪಾಯಿ ಇರುತ್ತೆ ಬೀಜ ಮಾಡಿದ್ರೆ.
ಹ್ಞೂ ಹ್ಞೂ.
ಮೇವಿನ ಜೊತೆ ಕೊಟ್ಬಿಡ್ಬೋದು ಆರಾಮಾಗಿ.
ಇದು ಕುರಿಗಳಿಗಂತಲೇ ಮಾಡಿದ್ದೀರಾ ನೀವು?
ಕುರಿಗಳಿಗಂತಲೇ ಮಾಡಿರೋದು ಇದು.
ಓಕೆ.
ತಿರ್ಗಿ COFS ಇದೆ ನೋಡಿ, ಆ ಥರ ಅದೊಂದು ಅರ್ಧ ಎಕರೆ ಇದೆ ಇದು.
ಹಾಂ ಹಾಂ.
COFS 31 ಅದು ಒಂದು ಸ್ವಲ್ಪ ಜಾಸ್ತಿ ಬೆಳೆಯುತ್ತೆ ಇದಕ್ಕಿಂತ, ಇದು ಸ್ವಲ್ಪ ಕಡಿಮೆ ಬೆಳೆಯುತ್ತೆ.
ಅದೇ ಉದ್ದಿಗೆ ಬೆಳೆದಿದೆಯಲ್ಲ. ಓಕೆ. ಹಸುಗಳಿಗೂ ಕೊಡ್ಬೋದಾ ಸರ್ ಇವು?
ಹಸು ಎಲ್ಲ ಕೊಡುತ್ತೆ, ಎಲ್ಲ ಪ್ರಾಣಿಗೂ ಕೊಡ್ಬೋದು ಸರ್. ಇದು ಒಳ್ಳೆ ಪ್ರೋಟೀನ್, ಒಳ್ಳೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಷ್ಟೇ
ಓಕೆ. ನೇರಳೆ ಎಷ್ಟು ಹಾಕ್ಕೊಂಡಿದ್ದ?
ಸರ್. ಹಿಪ್ಪನೇರಳೆ ಒಂದು 3 ಎಕರೆ ಇದೆ.
ಹಾಂ.
ಹಾಂ, ಹುಳು ಬೆಳೆಗಳು ಚೆನ್ನಾಗಾಗುವಾಗ ಒಂದೊಂದು ಬ್ಯಾಚ್ ಮೇಯಿಸ್ತೀರಿ, ಮಿಕ್ಕಿದ ಟೈಮೆಲ್ಲ ಕುರಿಗೆ ಕೊಟ್ಬಿಡ್ತೀರಿ.
ಹ್ಞೂ ಹ್ಞೂ.
ಇಲ್ಲ ಮೇಯಿಸಿದ್ರು ಅರ್ಧ ಕುರಿಗೆ ಅರ್ಧ ಹುಳುಗೆ ಕೊಟ್ಬಿಟ್ಟು ಇದು ಒಂದು 2-2.5 ತಿಂಗಳು ಕಟಿಂಗ್ ಬರುತ್ತೆ.
ಹಾಂ.
ಇದು ಮೇವಿಗೂ ಆಗುತ್ತೆ, ಈತ ರೇಷ್ಮೆನೂ ಮೇಯಿಸ್ಬೋದು. ರೇಷ್ಮೆ ರೇಟ್ ಇದ್ದರೆ ರೇಷ್ಮೆಗೆ ಹಾಕ್ತೀರಿ, ರೇಟ್ ಇಲ್ಲ ಅಂದರೆ ಕುರಿಗೆ ಹಾಕ್ತೀರಿ ಅಷ್ಟೇ.
ಹೌದು. ಹಾಂ.
ಎರಡೂ ಪ್ರಾಫಿಟ್ ಇರುತ್ತೆ ಇದು. ಆ ಥರ ಬ್ಯಾಚ್ ವೈಸು 20-25 ದಿವ್ಸಕ್ಕೆ ಒಂದೊಂದು ಬ್ಯಾಚು ಹುಳು ಮೇಯಿಸ್ತೀರಿ.
ಅದೇ ಇದನ್ನು ಬ್ಯಾಚ್ ವೈಸ್ ಮಾಡ್ಕೊಂಡಿದ್ದ? ಹಾಂ. Okay sir. ಇದರಲ್ಲೂ ಒಳ್ಳೆ ಮೇವಾ ಸರ್ ಇದು?
ಹಾಂ, ಇದು ಒಳ್ಳೆ ಪ್ರೋಟೀನು ಈ ಕುರಿ ಮೇಕೆಗೆಲ್ಲ.
ಹ್ಞೂ
ಇದರಲ್ಲಿ ಒಳ್ಳೆ ಈ ಅಗಸೆ ಇದೇನೈತೆ ಅದರಲ್ಲಿರೋ ಕಂಟೆಂಟೆಲ್ಲ ಇದರಲ್ಲೂ ಇದೆ.
ಹ್ಞೂ ಹ್ಞೂ.
ಒಳ್ಳೆ ಕಂಟೆಂಟ್ ಇದೆ ಇದರಲ್ಲೂ. ಅಗಸೆ ಥರ ಅಗಸೆ ಸೊಪ್ಪು ಕೊಡೋದು, ಕಂಬಳಿ ಸೊಪ್ಪು ಎರಡೂ ಒಂದೇ ಕಂಟೆಂಟು, ಒಳ್ಳೆ ಕಂಟೆಂಟ್ ಇದೆ.
ಹೌದು. ಹಾಂ ಹಾಂ.
ಆ ಥರ ಇದು ಕೊಟ್ಟರು ಓಕೆ, ಅಗಸೆ ಕೊಟ್ಟರು ಓಕೆ ಆಗುತ್ತೆ. ಎರಡು ಕುರಿಗೆ, ಮೇಕೆ, ಹಸು ಯಾವುದಾದ್ರೂ ಓಕೆ ಆಗುತ್ತೆ, ಚೆನ್ನಾಗಿ ಗ್ರೋತ್ ಬರುತ್ತೆ ಕಂಬಳಿ ಸೊಪ್ಪು ಹಾಕೋದ್ರಿಂದ.
ಹ್ಞೂ. ಅದೇ ಕಡ್ಡಿ ಒಂದು ವೇಸ್ಟ್ ಆಗುತ್ತೆ ಇದರಲ್ಲಿ.
ಕಡ್ಡಿ ಇಲ್ಲ, ಕಡ್ಡಿನೂ ಚಾಪ್ ಮಾಡ್ತೀರಿ. ಕಡ್ಡಿ ಚಾಪ್ ಮಾಡಿದ್ರೆ ಒಂಚೂರು ವೇಸ್ಟ್ ಬರೋಲ್ಲ.
ಹಾಂ. ಓಕೆ.
ಕಡ್ಡಿ ಎಲ್ಲ ಚಾಪ್ ಮಿಷಿನ್ ಇದೆಯಲ್ಲ, ಚಾಪ್ ಮಾಡಿ ಅದರಿಂದ ಎಲ್ಲ ಕಂಪ್ಲೀಟು ಮೇವಾಗುತ್ತೆ. ಮೇವು ತಿನ್ನುತ್ತೆ, ತಿಂದಿದ್ದೆಲ್ಲ ವೇಸ್ಟ್ ಆಗಿದ್ದೆಲ್ಲ ಗೊಬ್ಬರ ಆಗುತ್ತೆ.
ಹ್ಞೂ.
ವೇಸ್ಟ್ ಅನ್ನೋದೇನು ಬರೋಲ್ಲ.
Okay sir.
ಎರಡರಿಂದನೂ ಒಳ್ಳೆ ಇದಿರುತ್ತೆ ಹಂಗೆ.
ಇನ್ನು ಚಾಫ್ ಕಟ್ಟೋದ್ರ ಬಗ್ಗೆ ಹೇಳಿ ಸರ್. ಅದು.
ಸರ್ ಚಾಪ್ ಕಟ್ರೇನು ಮಾಮೂಲಿ 2 ಚಾಪ್ ಕಟ್ರಿದೆ.
ಹಾಂ.
ಒಂದು ಮಾಮೂಲಿ ಚಿಕ್ಕದು, ಅದು ಎನಿ ಟೈಮ್ ಕಟಿಂಗ್ ಮಾಡೋದಕ್ಕೆ ಒಂದು 5 HPದು.
ಹ್ಞೂ.
ಇನ್ನೊಂದು ಸೈಲೇಜ್ ಮಿಷಿನ್ ಇದೆ, ಅದು ಆ ತೊಟ್ಟಲ್ಲಿ ಸೈಲೇಜ್ ಮಾಡಿ ಒಂದು ವರ್ಷಕ್ಕೊಂದು 10 ಎಕರೆ ಜೋಳದ ಕಡ್ಡಿ ಇದು ಸೈಲೇಜ್ ಮಾಡಿದ್ರೆ ಮುಗೀತು.
ಓಕೆ. ಆ ಸೈಲೇಜ್ ಮಿಷಿನ್ ಬನ್ನಿ ಸರ್, ತೋರಿಸ್ಕೊಡಿ. ಹ್ಞೂ
ವರ್ಷ ಎಲ್ಲ ಒಂದು ಟೈಮ್ ಫುಡ್ಡು ಓವರ್.
ಹ್ಞೂ ಹ್ಞೂ. ಓಕೆ.
ಹಾಂ, 2 ದಿವಸ 3 ದಿವಸಕ್ಕೆ ಒಣಮೇವು ಒಂದು 5 ಲೋಡ್ ಮಡಗಿದ್ರೆ ಅದೊಂದು ಟೈಮು 2 ದಿವ್ಸಕ್ಕೆ ಒಂದು ಸಲ ಹಾಕ್ತೀರಿ ಒಣಮೇವು.
ಹ್ಞೂ
ಅದು ಒಂದು ಟೈಮ್ ಕೊಟ್ಟರೆ ಅದು ಮುಗೀತು. ಅದೆರಡು ಸ್ಟಾಕ್ ಇತ್ತಂದರೆ ಇನ್ನೇನು ಮೇಯಿಸೋದೇನು ಅಷ್ಟು ಕಷ್ಟ ಆಗೋಲ್ಲ. ಇನ್ನೊಂದು ಟೈಮ್ 2 ಟೈಮ್ಗೆ ಈ ಹಿಪ್ಪನೇರಳೆ, ಅಗಸೆ, ಈ ಸುಬಾಬುಲ್ಲು ಇದೆಲ್ಲ ಒಂದು ಟೈಮ್ ಹಾಕೊಂಡ್ರೆ ಮೇಂಟೈನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ.
200-300 ಕುರಿ ಮೇಯಿಸ್ಕೊಬೋದು ಆರಾಮಾಗಿ.
ಮಿನಿಮಮ್ ಎಷ್ಟು ಎಕರೆ ಇರಬೇಕಾಗುತ್ತೆ ಸರ್ ಜಾಗ?
ಸರ್ ಏನಿಲ್ಲ, 100 ಕುರಿಗೆ ಒಂದು ಅರ್ಧ ಎಕರೆ ಇದ್ದರೆ ಸಾಕು.
ಹಾಂ.
100 ಕುರಿ ಅಂದರೆ ಒಂದು ಅರ್ಧ ಎಕರೆ ಮೇವಿದ್ದು ಒಂದು ಟೈಮ್ಗೆ ಸೈಲೇಜು ಸ್ಟೋರ್ ಮಾಡ್ಕೊಬೇಕು ಬೇರೆ ಕಡೆಯಿಂದ ತಂದಾದ್ರೂ.
ಹ್ಞೂ
ಒನ್ ಟೈಮು ಇಲ್ಲ 2 ದಿನ 3 ದಿನಕ್ಕೊಂದ್ಸಲಿ ಒಣಮೇವು ಒಂದು 3-4 ಲೋಡು ಸ್ಟಾಕ್ ಮಾಡ್ಕೊಂಡ್ರೆ ಒಂದು ಅರ್ಧ ಎಕರೆನಲ್ಲಿ ಒಂದು 100 ಕುರಿ ಮೇಂಟೈನ್ ಮಾಡ್ಬೋದು, ಏನು ಸಮಸ್ಯೆ ಆಗೋಲ್ಲ.
ಹ್ಞೂ ಹ್ಞೂ ಹ್ಞೂ
ಅರ್ಧ ಎಕರೆ ಕಂಟಿನ್ಯೂಸ್ ಆಗಿ ಮೇವಿದ್ದರೆ, ನೀರಾವರಿ ಇದ್ದರೆ ಕರೆಕ್ಟಾಗಿ 100-150 ಕುರಿವರೆಗೂ ಮೇಯಿಸ್ಕೊಬೋದು. ಏನು ಜಾಸ್ತಿ ಎಕರೆಗಳೇನೋ ಅವಶ್ಯಕತೆ ಇಲ್ಲ ಕುರಿಗೆ.
ಓ
ಒಂದು 10 ಕುರಿ, ಒಂದು ಹಸು ಮೇಯಿಸೋದ್ರಲ್ಲಿ ಒಂದು 10 ಕುರಿ ಮೇಯ್ದುಬಿಡುತ್ತೆ ಅದೇ ಮೇವೆ.
ಸರ್, ಈ ಮಿಷಿನ್ ಬಗ್ಗೆ ಹೇಳಿ, ಏನಕ್ಕೆ ಇದು?
ಸರ್, ಇದು ಅದೇ ಸೈಲೇಜ್ ಮಾಡೋದಕ್ಕೆ ಇದು ಇರೋದು.
ಹ್ಞೂ
ಇದು ದಿವಸಕ್ಕೆ ಒಂದು 20-30 ಟನ್ ಮೇಲೆ ಚಾಪ್ ಮಾಡುತ್ತೆ. ಇದನ್ನು ಅಲ್ಲಿ ಇತ್ತಲ್ಲ ತೊಟ್ಟಿಗಳು, ಆ ತೊಟ್ಟಿಗಳಿಗೆ ಚಾಪ್ ಮಾಡಿ ಹಾಕ್ಬಿಟ್ರೆ ಒಂದು ವರ್ಷಕ್ಕೆ ಒಂದ್ಸಲಿ ಎರಡು ಸಲ ತೊಟ್ಟಿ ತೊಟ್ಟಿ ಒಂದು 6 ತೊಟ್ಟಿ ಇದೆ, ಅದರಲ್ಲಿ ಸ್ಟೋರ್ ಮಾಡಿ ಮಡಗ್ಬಿಟ್ರೆ ದಿನಕ್ಕೆ ಒಂದು ಟೈಮು ಸೈಲೇಜ್ ಕೊಡ್ತೀವಿ ನಾವು.
ಹಾಂ ಹ್ಞೂ ಓಕೆ.
ದಿವಸಕ್ಕೆ ಒಂದು ಟೈಮು ಸೈಲೇಜ್ಗೆ ಓವರ್ ಆಗಿಬಿಡುತ್ತೆ ಈ ಮಿಷಿನಿಂದ. ಈ ಮಿಷಿನಿಂದ ಒಂದು ಸುಮಾರು ಒಂದು 10 ಜನ ಉಳಿತಾಯ ಆದಂಗೆ.
ಓಹೋ.
ಫುಲ್ಲು ತೋಟದಲ್ಲೇ ಮಾಡಿಬಿಡ್ಬೋದು ಇದನ್ನು, ಜಾಯಿಂಟ್ ಹಾಕ್ಬಿಟ್ಟು ಟ್ಯಾಕ್ಟ್ರಿಗೆ ತೋಟದಲ್ಲೇ ಚಾಪ್ ಮಾಡಿಬಿಟ್ಟು ಡೋರ್ಗೆ ಹೊಡ್ಕೊಂಬಂದ್ಬಿಟ್ಟು ತೊಟ್ಟಿಗೆ ತುಂಬಿಸ್ಬಿಡ್ಬೋದು. ಇಲ್ಲ ಇಲ್ಲಿಗೆ ತೊಗೊಂಬಂದ್ಬಿಟ್ರೆ ಡೈರೆಕ್ಟ್ ತೊಟ್ಟಿಗೆ ಹಾಕ್ಬಿಡುತ್ತೆ.
ಹೇಗೆ ಹೆಂಗೆ ಕೆಲಸ ಮಾಡುತ್ತೆ ಸರ್? ಇದೇನು ಪವರಾ ಅಥವಾ?
ಸರ್ ಇಲ್ಲ, ಇದು ಟ್ಯಾಕ್ಟ್ರ್ ಪವರು ಮಾಡ್ಬೋದು.
ಹ್ಞೂ
ಒಂದು 10ರಿಂದ 15 HP motor ಹಾಕ್ಬೇಕು. ನೋಡಿ ಇಲ್ಲಿ ಚಾಪ್ ಮಾಡ್ತಾಯಿದ್ರಿ, ಇಲ್ಲಿ ಕೊಡ್ತಾಯಿದ್ರೆ ಅಲ್ಲಿ ಫುಲ್ಲು ಸ್ಪೀಡ್ ಇರುತ್ತೆ ಇದು.
ಹ್ಞೂ ಓಕೆ. ಈ ಮಾಮೂಲಿ 5 HP ಆ ಥರದ್ದು?
ಹಾಂ, ಆ ಥರ ಇಲ್ಲ, ಇದು ಹೆವಿ ಇದೆ. ಇದು 5 HPದು ನೋಡಿ ಅಲ್ಲಿದೆ, ಅದು ಮಾಮೂಲಿ ಯಾವಾಗಲೂ ಡೈಲಿ ಯೂಸ್ಗೆ.
ಓಕೆ. ಹಾಂ ಹಾಂ
ಅದು 5 HPದು, ಅದು ಮಾಮೂಲಿ ಅದು ಇರುತ್ತೆ.
ಓಕೆ.
ಇದು ವರ್ಷಕ್ಕೆ 2-3 ಸಲ ತೊಟ್ಟಿಗೆ ತುಂಬಿಸೋವಾಗ ಮಾತ್ರ ಸೈಲೇಜ್ ಮಾತ್ರ ಈ ಮಿಷಿನಲ್ಲಿ ಸೈಲೇಜ್ ಮಾಡ್ಕೊತೀರಿ
ಎಲ್ಲಿಂದ ತರಿಸ್ತದೆ ಸರ್ ಈ ಮಿಷಿನ್?
ಸರ್. ಇದು ಬಂದು ಇದು ಬ್ರೆಜಿಲ್ದು ಟೆಕ್ನಾಲಜಿ, ಬ್ರೆಜಿಲ್ಲು ನಮ್ಮ ವಿಧಾತ ಇದರಿಂದ ಇದು ಮಾಡಿಸಿರೋದು.
ಹ್ಞೂ. ಎಷ್ಟು ಸರ್ ಈ ಮಿಷಿನು ಕಾಸ್ಟು?
ಇದು 2 ಚಿಲ್ಲರೆ ಆಗುತ್ತೆ ಸರ್ ಇದು ಸೈಲೇಜ್.
ಓಕೆ. ಮೇನ್ ಈ ಸೈಲೇಜ್ ಮಾಡೋರಿಗೆ
ಹಾಂ, ಸೈಲೇಜ್ ಇಂಟೆನ್ಷನ್ನಿಂದನೇ ಇದು ತರಿಸಿರೋದು.
ಅಂದರೆ ಇದು ಜಾಸ್ತಿ ಒಂದು ದಿನದಲ್ಲಿ ನಿಮ್ಮ ಮಿನಿಮಮ್ ಒಂದು.
ಒಂದು ದಿನದಲ್ಲಿ 30ರಿಂದ 40 ಟನ್ ಮಾಡ್ಬೋದು.
ಹ್ಞೂ ಹ್ಞೂ
ಜನ ಯಾವ ಥರ ಮೇವು ಕೊಟ್ಟರೆ ಆ ಥರ ಫುಲ್ಲು ಸ್ಪೀಡ್ ಇರುತ್ತೆ ಇದು.
ಓ ಓಕೆ.
ಒಂದು 30-40 ಟನ್ ಹೊಡೆಯುತ್ತೆ ಒಂದು ದಿವ್ಸಕ್ಕೆ ಕರೆಕ್ಟಾಗಿ ಸಪ್ಲೈ ಕೊಟ್ಟರೆ. ಒಂದು 10-15 ಲೋಡು ಕೊಡ್ಬೋದು ಇದಕ್ಕೆ ಒಂದು ದಿವಸಕ್ಕೆ. ಆ ಥರ ಇದೆ ಇದು ಮಿಷಿನ್.
ಹ್ಞೂ ಹ್ಞೂ ಮೇನ್ ಇದು ಟ್ರ್ಯಾಕ್ಟರಿಂದ ಕೆಲಸ ಮಾಡಿಸ್ಕೊತಾ ಇದ್ದೀರಿ ಈಗ ಯೂಸ್ ಮಾಡೋಕ್ಕೆ?
ಹಾಂ ಸರ್, ನಾರ್ಮಲ್ ಮಿಷಿನ್ ಸರ್ ಇದು. ಇದು ಡೈಲಿ ಯೂಸ್ಗೆ ಆಗುತ್ತೆ ಇದು ಸರ್. ಇದು ಒಂದು 60ರಿಂದ 70 ಟನ್ ಕೆಪಾಸಿಟಿ ಇದು ತೊಟ್ಟಿಸು. ಇದು ಇಂಥದ್ದೊಂದು 6 ತೊಟ್ಟಿ ಇದೆ, 12 to 12 by 8 ಒಂದು 12 6 ತೊಟ್ಟಿ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ವರ್ಷಕ್ಕೆಲ್ಲ ಆಗುತ್ತೆ, ಒಂದು 200-300 ಕುರಿಗೆ ಆಗುತ್ತೆ ಒಂದು ಟೈಮ್ಗೆಲ್ಲ ಸೈಲೇಜು.
ಓಕೆ.
ಈ ಸೈಲೇಜಿಂದ ಒಳ್ಳೆ ಒಳ್ಳೆ ಗ್ರೋತ್ ಬರುತ್ತೆ ಸೈಲೇಜು, ಒಳ್ಳೆ ಪ್ರೋಟೀನ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಹಸಿ ಮೇವು ಕಟ್ ಮಾಡಿ ಹಾಕಿ ಸ್ಟೋರ್ ಮಾಡಿ ಇದು ಮಾಡಿದ್ರೆ.
ಈ ಥರದೊಂದು ಆಹಾರ ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಹಾಂ, ಇಂಥದ್ದೊಂದು ಆರು ಮಾಡಿದ್ದೀರಿ.
ಹ್ಞೂ ಹ್ಞೂ ಈಗ ಒಂದು ಸರಿ ಮಾಡಿದ್ಮೇಲೆ ಒಂದು ವರ್ಷವರೆಗೂ ಸ್ಟೋರ್ ಮಾಡ್ಕೋಬೋದಾ?
ಹ್ಞೂ, ವರ್ಷ ಎಲ್ಲ ಯೂಸ್ ಮಾಡ್ಬೋದು, ಏನಾಗಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು 1.5 ತಿಂಗಳಿಂದ 2 ತಿಂಗಳವರೆಗೂ ಓಪನ್ ಮಾಡೋಂಗಿಲ್ಲ.
ಹ್ಞೂ
ಅಂದರೆ ಫುಲ್ ಕವರ್ ಮಾಡಿರ್ಬೇಕು, ಒಂಚೂರು ಗಾಳಿ ಬಿಡ್ದಂಗೆ ಕವರ್ ಮಾಡಿ ಸ್ಟೋರ್ ಮಾಡಿದ್ರೆ ಒಂದು ವರ್ಷ ಎಲ್ಲ ಇದಿರಲ್ಲ, ಮೇವಿನ ಕೊರತೆ ಇರಲ್ಲ. ಒಂದು ಟೈಮ್ಗೆ ಸೈಲೇಜ್ ಕೊಟ್ಟರೆ ಫುಡ್ಡು ಸಹ ಕಡಿಮೆ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಿಂಡಿ ಚಕ್ಕೆ ಆ ಥರ ಕಡಿಮೆ ಕೊಡ್ಬೋದು ಸೈಲೇಜ್ ಹಾಕಿದ್ಮೇಲೆ. ಸೈಲೇಜ್ ಇಲ್ದಿದ್ದಾಗ ಮಾಮೂಲಿ ಫುಡ್ ಕೊಡಬೇಕಾಗುತ್ತೆ. ಸೈಲೇಜ್ ಇದ್ದರೆ ಒಂದು ಅರ್ಧ ಟೈಮ್ ಅರ್ಧ ಫುಡ್ ಕೊಟ್ಟರೆ ಸಾಕು.
ಹೌದು.
20 kg ಹಾಕೋವಾಗ ಹಿಂಡಿ ಚಕ್ಕೆ 10 kg ಕೊಟ್ಟರೆ ಸಾಕು, ಸೈಲೇಜ್ ಕೊಟ್ಟರೆ ಸಾಕು, ಒಳ್ಳೆ ಬಾಡಿ ಇದು ಬರುತ್ತೆ.
ಒಂದು ಕುರಿಗೆ ಎಷ್ಟು ಪ್ರಮಾಣದಲ್ಲಿ ಹೋಗ್ಬೋದು?
ಸರ್, ಈ ಸೈಲೇಜು ಒಂದು ಕುರಿಗೆ 1-1.5 kg ಕೊಡ್ಬೋದು ಆರಾಮಾಗಿ ಡೈಲಿ.
ಹಾಂ. ಒಂದು.
1-1.5 kg continuous ಆಗಿ ಕೊಟ್ಟರೆ ಒಳ್ಳೆ ಚೆನ್ನಾಗಿ ಗ್ರೋತ್ ಬರುತ್ತೆ.